ಮಗುವಿಗೆ ನಾಯಿ ಕಚ್ಚಿದ ಕೂಡಲೇ ಚಿಕಿತ್ಸೆ ಕೊಡಬೇಕು ಎಂಬ ಧಾವಂತ ತಾಯಿಗೆ. ಆದರೆ ನಡು ದಾರಿಯಲ್ಲಿ ಯಮನಂತೆ ಬಂದಿದ್ದು ಪೊಲೀಸರು. ಮಾನವೀಯತೆ ಮೆರೆಯುವ ಸಮಯದಲ್ಲಿಯೇ ಆರಕ್ಷಕರು ಜೀವ ಭಕ್ಷಕರಾಗಿ ಹೋಗಿದ್ದಾರೆ. ಮಂಡ್ಯದಲ್ಲಿ ನಡೆದ ಆ ಘಟನೆ ಈಗ ಇಡೀ ರಾಜ್ಯದ ಜನರ ಮನವನ್ನೇ ಕಲುಕಿದೆ. ಆ ಪೊಲೀಸರು ನಡೆದುಕೊಂಡ ರೀತಿ ಎಷ್ಟು ಸರಿ, ಎಷ್ಟು ಸ್ಟೋರಿ ನೋಡಿ.
ತಂದೆಗೆ ಮಗುವಿನ ಜೀವದ ಚಿಂತೆ, ಪೊಲೀಸರಿಗೆ ದಂಡದ ಆಸೆ. ಆ ರಕ್ಷಕರಾದವರು ಜೀವ ಕಂಟಕರಾಗಿದ್ದು ಹೇಗೆ? ಹೆತ್ತ ಮಗುವಿನ ಮೃತದೇಹವನ್ನ ಮಡಿಲಲ್ಲಿ ಹಾಕಿಕೊಂಡು ಹೃದಯದ ಸಮಸ್ತ ಆಕ್ರೋಶವನ್ನ ಕಣ್ಣೀರಿನ ಮೂಲಕ ಆಚೆ ಹಾಕುತ್ತಿರುವ ತಾಯಿ, ಮತ್ತೊಂದು ಕಡೆ ಪೊಲೀಸರ ವಿರುದ್ಧ ಆಕ್ರೋಶದಿಂದ ಧಿಕ್ಕಾರ ಕೂಗುತ್ತಿರುವ ಜನ. ಇದು ಮಂಡ್ಯದಲ್ಲಿ ಕಂಡುಬಂದ ಕರುಳು ಹಿಂಡುವ ದೃಶ್ಯ. ಈ ಫೋಟೋದಲ್ಲಿರುವ ಮುದ್ದು ಕಂದಮ್ಮನನ್ನ ನೋಡಿ. ದೊಡ್ಡಪ್ಪ ಧರಿಸದ ಹೆಲ್ಮೆಟ್ಗೆ ತನ್ನ ಜೀವವನ್ನೇ ಪೊಲೀಸರಿಗೆ ದಂಡವಾಗಿ ಅರ್ಪಿಸಿದ ಬಡ ಕೂಸು ಇದು. ಹೆಸರು ಹೃತಿಕ್ಷಾ. ಮನೆ ಬದಿ ಆಟವಾಡುವಾಗ ನಾಯಿ ಕಚ್ಚಿದೆ. ಕೂಡಲೇ ಮಗಳನ್ನ ತನ್ನ ಭಾವನೊಂದಿಗೆ ಬೈಕ್ನಲ್ಲಿ ಕರೆದುಕೊಂಡು ಹೊರಟಿದ್ದಾರೆ ತಾಯಿ ವಾಣಿ. ಮದ್ದೂರು ಆಸ್ಪತ್ರೆಯವರು ಮಿಮ್ಸ್ಗೆ ಹೋಗುವಂತೆ ಸೂಚಿಸಿದ್ದಾರೆ. ಈ ವೇಳೆ ಮಂಡ್ಯದ ಸ್ವರ್ಣಸಂದ್ರದ ಬಳಿ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಹೆಲ್ಮೆಟ್ ಚೆಕ್ ಮಾಡುತ್ತಿದ್ದ ಪೊಲೀಸರು ಬೈಕ್ ತಡೆಯುವ ನೆಪದಲ್ಲಿ ಎಳೆದು ಹಾಕಿದ್ದಾರೆ. ಮಗು ಹಠಾತ್ತನೆ ಬೈಕ್ನಿಂದ ಕೆಳಗೆ ಬಿದ್ದಿದ್ದರಿಂದಾಗಿ ಬಲವಾಗಿ ಪೆಟ್ಟು ಬಿದ್ದಿದೆ. ತೀವ್ರ ರಕ್ತಸ್ರಾವವಾಗಿ ಮಗು ಸ್ಥಳದಲ್ಲಿಯೇ ಜೀವ ಬಿಟ್ಟಿದೆ.
ತಿರ್ಗಿ ಇನ್ನೊಬ್ರು ಯಾರೋ ಬಂದು, ಇನ್ನೊಬ್ರು ಪೊಲೀಸವ್ರು ಬಂದು ಅಡ್ಡ ಹಾಕಿದ್ರು. ಆಗ ಸರ್ ಸರ್ ಅರ್ಜೆಂಟ್ ಹೋಗ್ಬೇಕು ಅಂತಂದೆ, ಹಂಗೂ ಬಿಡಲಿಲ್ಲ ಅವರು. ಆಗ ಗಾಡಿ ಏನು ಮಾಡಿದ್ರು, ಮುಂದೆ ಗಾಡಿ ಇದು ಓಡಿಸುತ್ತೆ, ಗಾಡಿ ಒಂದು ಸ್ವಲ್ಪ ಹಿಂಗೆ ಸ್ಕಿಡ್ ಆದಂಗೆ ಆಯಿತು, ಹಿಂಗೆ ರೈಟ್ ಸೈಡ್ ಗಾಡಿ ಬೀಳ್ತು. ಟೆಂಪೋ ಆ ಕಡೆ ಟೆಂಪೋ ಲೆಫ್ಟ್ ಸೈಡಲ್ಲಿ ಹೋಗ್ತಾಯಿತ್ತು. ಟೆಂಪೋನ ಇಂಚರ್ ಕರ್ಸಿದ್ರು ಅವರು. ಟೆಂಪೋ ಇಂಚರ್ ಬಂದ ಹಿಡ್ಕೆ ಅದು ಪಾಪು ತಲೆ ಮೇಲೆ ಹತ್ಬಿಡ್ತು ಸರ್. ಪೊಲೀಸರು ಹಿಡಿಲಿಲ್ಲ ಅಂದರೆ ಪಾಪುಗೆ ಏನೋ ಆಗ್ತಿರಲಿಲ್ಲ, ನಮ್ಮ ಪಡಗೆ ನಾವು ಹೋಗುವು, ನಮಗೇನೋ ಆಯ್ತಿರಲಿಲ್ಲ. ಪೊಲೀಸರು ಅಲ್ಲಿ ಬಂದು ಅವರ ಅಡ್ಡ ಹೊಡೆದ್ರು, ಎರಡನೇ ಸಲ ಕೈ ಅಡ್ಡ ಹೊಡೆದ್ರು. ಆಗ ಒಬ್ರು ಒಬ್ರು ಕೈಯೇ ಹಿಂಗೆ ಹಿಡಿದು ಎಳೆದ್ರು.
ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾದ ಪೊಲೀಸರು ತೀರಾ ಮಾನವೀಯತೆಯನ್ನೇ ಮರೆತಂತೆ ಮಗುವಿನ ಕಡೆ ತಿರುಗಿ ಕೂಡ ನೋಡದೆ ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಪೋಷಕರು ಹೆದ್ದಾರಿಯಲ್ಲಿಯೇ ಮಗುವಿನ ಸಾವಿಗೆ ನ್ಯಾಯ ಕೊಡಿಸುವಂತೆ ಪ್ರತಿಭಟನೆಗೆ ಕೂತಿದ್ದಾರೆ. ಇದನ್ನ ಕಂಡ ಸ್ಥಳೀಯರು ಕೂಡ ಪೊಲೀಸ್ ಇಲಾಖೆಯ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹೆದ್ದಾರಿಯಲ್ಲಿ ಹೀಗೆ ಹೆತ್ತೊಡಲುಗಳು ಬಿಕ್ಕಿ ಬಿಕ್ಕಿ ಅಳುವುದನ್ನ ಕಂಡ ಅಲ್ಲಿ ನೆರೆದಿದ್ದ ಎಲ್ಲಾ ಜನರ ಕಣ್ಣಂಚು ಕೂಡ ತೇವಗೊಂಡಿದ್ದಲ್ಲದೆ ಅವರ ಆಕ್ರೋಶದ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಂತೆ ಮಾಡಿದೆ.
ಮದ್ದೂರಿಂದ ಬರ್ತಿದೆ ಸರ್, ಮದ್ದೂರಿಂದ ಬರ್ತಿದೆ ಸರ್, ಮಧು ಮದ್ದೂರಿಂದ ಬರ್ತಿದೆ ಸರ್. ನಾಯಿ ಕಚ್ಬಿಟ್ಟಿದೆ ಅಂತ ಬರ್ತಾಯಿದ್ದು. ಇವರು ಟ್ರಾಫಿಕ್ ಪೊಲೀಸರು ಅಡ್ಡ ಹಾಕಿದ್ರು ಸರ್. ಈಗ ಏಟಾಗಿದೆ, ಹಾಸ್ಪಿಟ್ಲಿಗೆ ಹೋಗ್ತಾ ಅಂದ್ರೆ ಬಿಡ್ಲಿಲ್ಲ ಸರ್, ಬಿಡ್ಲಿಲ್ಲ ಸರ್. ಕೈ ಹತ್ತಿರ ಆಟ ಹಾಕಿದ್ರು ಸರ್. ಮುಂದೆ ಮುಂದೆ ಪಾಸ್ ಆಗುವಾಗ ಆಟ ಹಾಕಿದ್ರು ಸರ್. ಆಟ ಹಾಕೋಕೆ ಹೋಗಿ ಗಾಡಿ ಸ್ಕಿಡ್ ಆಗಿ ಸರ್, ಗಾಡಿ ಸ್ಕಿಡ್ ಆಗಿ ಗಾಡಿ ಟೆಂಪೋ ಹೊಡೆದ್ಬಿಟ್ಟಿದೆ ಸರ್. ಇದಕ್ಕೆಲ್ಲ ಟ್ರಾಫಿಕ್ ಪೊಲೀಸರ ಕಾರಣ ಸರ್.
ಮಗುವಿನ ಸಾವಿಗೆ ಆಕ್ರೋಶ ವ್ಯಕ್ತಪಡಿಸಿದ ಬಿಜೆಪಿ ನಾಯಕರು. ಕಂದಮ್ಮನ ಜೀವ ತಿಂದ ಅಧಿಕಾರಿಗಳು ಕೊನೆಗೂ ಸಸ್ಪೆಂಡ್. ಇನ್ನು ವಿಷಯ ತಿಳಿದ ಬಿಜೆಪಿ ಮುಖಂಡರಾದ ಇಂಡುವಾಳು ಸಚ್ಚಿದಾನಂದ, ಅಶೋಕ್ ಜೈರಾಮ್ ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು ಸ್ಥಳೀಯರ ಆಕ್ರೋಶದ ತೀವ್ರತೆ ಹೆಚ್ಚಿತು. ಕೂಡಲೇ ಸ್ಥಳಕ್ಕೆ ಬಂದ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ದುರಂತಕ್ಕೆ ಕಾರಣರಾದ ಎಸ್ಐ ಜೈರಾಮ್ ಮತ್ತು ಗುರುದೇವರನ್ನ ಅಮಾನತು ಮಾಡಿರುವುದಾಗಿ ತಿಳಿಸಿ ಇನ್ನು ಮುಂದೆ ಇಂತಹ ಘಟನೆಯಾಗದಂತೆ ನೋಡಿಕೊಳ್ಳುತ್ತೇವೆ ಅಂತ ಭರವಸೆ ಕೊಟ್ಟು ಪೋಷಕರ ಆಕ್ರೋಶವನ್ನ ತಣ್ಣಗಾಗುವಂತೆ ಮಾಡಿದ್ದಾರೆ.
ಏನು ನಮ್ಮ ಸಿಬ್ಬಂದಿಯವರು ಮೂರು ಜನ ಆ ಒಂದು ಸ್ಥಳದಲ್ಲಿ ವೆಹಿಕಲ್ಗಳನ್ನು ಚೆಕ್ ಮಾಡ್ತಾಯಿದ್ರು. ಆ ಮೂರು ಜನ ಎ ಎಸ್ ಐಗಳು ಅವರು ಸರಿಯಾದ ಸುರಕ್ಷತಾ ನಿಯಮಗಳನ್ನು ಪಾಲಿಸದೆ ಈ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಮೂರು ಜನ ಎ ಎಸ್ ಐಗಳಾದ A S I Jayaram, A S I Nagaraja ಮತ್ತು ಎ ಎಸ್ ಐ ಗುರುದೇವ್, ಈ ಮೂರು ಜನ ಸಿಬ್ಬಂದಿಯವರನ್ನು ನಾನು ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಪಡಿಸಿದ್ದೀವಿ.
ಮುಂದೆ ಹೀಗಾಗದಂತೆ ನೋಡಿಕೊಳ್ಳುವುದು ದೊಡ್ಡದಲ್ಲ ಎಸ್ಪಿ ಸಾಹೇಬ್ರೆ. ಈಗ ಹೋದ ಜೀವಕ್ಕೆ ಹೊಣೆಯಾರು? ಅಮಾನತು ಹೋದ ಜೀವವನ್ನ ಮರಳಿ ತಂದಿತ? ಈ ಪೋಷಕರ ಕಣ್ಣೀರಿಗೆ ಕೊನೆ ಹಾಡಿತ? ಒಂದು ಬಾರಿ ಯೋಚಿಸಿ, ನೀವು ಸಾರ್ವಜನಿಕರ ಬದುಕಿನ ರಕ್ಷಣೆಗೆ ಖಾಕಿ ತೊಟ್ಟವರು, ಹೀಗೆ ಬೀದಿ ಹೆಣ ಮಾಡಲು ಅಲ್ಲ. ಕ್ಯಾಮರಾಮ್ಯಾನ್ ಧನು ಜೊತೆ Suresh B, guarantee news, Mandya.